ಹೋಗಿ.
ಬೇಳೆ ಕುದಿಯಕ್ಕೆ ಹಾಕೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡೋಕ್ಕಂತ ನೋಡ್ರಿ. ಸೊ ಇವತ್ತು ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ಬೇಳೆ ಹಾಕೀನಿ ಹೋಳ್ಗೆ ಮಾಡೋಕ್ಕಂತಂದು. ಆ್ಯಂಡ್ ನಾಷ್ಟನೂ ಮಾಡೀನಿ, ಒಗ್ಗರಣೆ ಅನ್ನೋ ಟೈಪು. ಮಕ್ಕಳದು ಇವತ್ತು ಜಲ್ದಿ ಟ್ಯೂಷನ್ ಐತೆ. ಡೈಲಿ ಆದ್ರೆ ಹನ್ನೊಂದು ಗಂಟೆಗೆ ಹಿಂಗಿರೋದು ಟ್ಯೂಷನು. ಸೊ ಇವತ್ತು ಎಂಟು ಗಂಟೆಗೆ ನಾವು ಬರೋಕ್ಕೆ ಹೇಳ್ಯಾರ. ಅವರಿಗೆ ಈಗ ತಿಂದು ಹೋಗಕ್ಕಂತೇಳಿ ಒಗ್ಗರಣೆ ಅನ್ನ ಮಾಡೀನಿ. ಮತ್ತು ಆ ಡಬ್ಬಿಗೂ ಅದ ಕೊಟ್ಟು ಕಳಿಸ್ತೀನಿ. ಆ್ಯಂಡ್ ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೂ ಹೋಗೋದೈತಿ, ನಿನ್ನೆ ಪೂಜೆ ಮಾಡೋದೈತಿ. ನಿನ್ನೆ ಒಗ್ಗರಣೆನ ಹೇಳೀನಿ. ಇಲ್ಲಿ ಹಾಲನ್ನ ಕಾಯಕ್ಕಿಟ್ಟೀನಿ. ಆ್ಯಂಡ್ ಕೋಸಂಬರಿ ಮಾಡೋಕೆ ಅಂತಂದು ಹೆಸರು ಬೇಳೆನ ನೆನೆಸಿಟ್ಟಿನಿ. ಬರ್ರಿ, ಇವತ್ತಿನ ಡೇ ಏನೆಲ್ಲ ಆಗುತ್ತೆ ಅಂತಂದು ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಹಸ್ಬೆಂಡನ್ನು ಡ್ಯೂಟಿ ಹೋಗಕ್ಕೆ ರೆಡಿ ಯಾಕಂತಾರೆ. ಅವ್ರದ್ದು ಆಲ್ರೆಡಿ ಈಗ ಸ್ನಾನ ಆಯಿತು, ಅವ್ರೀಗ ನಾಷ್ಟ ಮಾಡಾಕಂತಾರ. ಇದು ಕುಡಿಬೇಕಿಲ್ಲ, ಇದು ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ ಕುಡಿಬೇಕಿಲ್ಲ ಈಗ. ಹಾಂ, ಸೊ ನೋಡ್ರಿ, ರಾಗಿ ಅಂಬ್ಲಿ ಮಾಡೈತಿ. ಇದು ಆ್ಯಕ್ಚುಲಿ ನೆನ್ನೆ ಬೆಳಗ್ಗೆನ ಮಾಡಬೇಕಿತ್ತು, ಸೊ ಮರ್ತ ಬಿಟ್ಟಿವಿ. ಹಾಗಾಗಿ ನೆನ್ನೆ ನೈಟ್ ಮಾಡಿದ್ವಿ ನೋಡ್ರಿ. ನೈಟ್ ಮಾಡಿದ್ದು ಯಾರೂ ಕುಡಿಲಿಲ್ಲ. ಸೊ ಈಗ ಎಲ್ಲರೂ ಕುಡಿಬೇಕು. ಇವು ನೋಡ್ರಿ ಹಾಲು ನಿನ್ನೆವು. ಸೊ ಎಷ್ಟು ಚಂದ ಮೊಸರಾಗೈತಿ ಅಂತೇಳಿ, ಹೆಪ್ಪಕ್ಕೆಲ್ಲ ಏನೂ ಇಲ್ಲ. ಅಂದರೆ ಈಗ ಬಿಸಿಲು ಭಾಳಲ್ಲ, ಸೊ ಬಿಸಿಲಿಗೆ ತಾನ ಅಲ್ಲೇ ಹೆಪ್ಪು ಕಟ್ಟಿಬಿಟ್ಟೈತಿ. ಸೇಮ್ ಟು ಸೇಮ್ ಮೊಸ್ರು ಗತೆನ ಆಗೈತಿ. ಸೊ ನೋಡ್ರಿ, ಈಗ ಬೊಗಣಿ ಒಳಗನ ಬೇಳೆ ಕುದಿಯಕ್ಕೆ ಹಾಕೀನಿ, ಯಾಕಂದ್ರೆ ಕುಕ್ಕರ್ ಒಳಗೆ ನಾಷ್ಟ ಮಾಡೈತಲ್ಲ, ಸೊ ಹಾಗಾಗಿ. ಆ್ಯಂಡ್ ಇಲ್ಲಿ ಈಗ ಸೌತೆಕಾಯಿ ಪಲ್ಯ ಮಾಡಬೇಕು. ಆ್ಯಕ್ಚುಲಿ ಬದ್ನಿಕಾಯಿ ಪಲ್ಯ ಮಾಡ್ತಾರೆ ಹೋಳ್ಗೆ ಅದು ಹಿಂಗೆ ಮಾಡಿದಾಗ. ಸೊ ಹಸ್ಬೆಂಡ್ ಬದ್ನಿಕಾಯಿ ಪಲ್ಯ ತಿನ್ನಂಗಿಲ್ಲ ಅಂದರು, ಹಾಗಾಗಿ ಸೌತೆಕಾಯಿ ತೊಗೊಂಬಂದು ಇವ್ನು ಹೆಚ್ಚಿಗೆ ಸೌತೆಕಾಯಿ ಪಲ್ಯ ಮಾಡಬೇಕು. ಅರವಿಂದ್ ಈಗ ಸ್ನಾನ ಆಯ್ತು ನೋಡ್ರಿ, ಹಾಗಾಗಿ ನಾಷ್ಟ ಹಾಕಿ ಕೊಡಬೇಕು. ಟೈಮ್ ಆಗೈತಿ, ಇನ್ನೂ ಅರ್ಧ ತಾಸು ಅಷ್ಟೇ ಐತಿ. ಸೊ ಅಷ್ಟ್ರೊಳಗೆ ಇನ್ನೂ ಅನಿತನ ಸ್ನಾನ ಇಲ್ಲ, ನೀರು ಕದವಕಿಗೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ತಡ್ರಿ, ಮಿಕ್ಸ್ ಮಾಡ್ತೀನಿ. ತಗೋಪ ಅರವಿಂದ್, ನಾಷ್ಟ ಮಾಡ್ಬಾ ಅರವಿಂದ್, ತಗೋ.
ಹ್ಞೂ, ಹೊಲೋಣ.
ನೋಡ್ರಿ, ಸೌತೆಕಾಯಿ ಪಲ್ಯ ಮಾಡಕ್ಕೆ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ, ಟಮಾಟೆಯನ್ನು, ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿನಿ. ಸೊ ಹಸ್ಬೆಂಡ್ ಅವನು ಈಗ ಡ್ಯೂಟಿಗೆ ರೆಡಿ ಆದರು. ಅನಿತ ಹೋಗಿ ಸ್ನಾನಕ್ಕೆ, ನೀರು ಕದಾವು. ಅಲ್ಲಿ ಗಾಡಿಗೆ ಹಚ್ಚಿ ತುರಿ, ಗ್ರಿಪ್ ಸಿಗುತ್ತಾ? ಈಗೇನು ಅಳಗಾಡಕತ್ತದಲ್ಲ ಹಂಗತೆ ಅಳಗಾಡಂಗಿಲ್ಲ ಗೋಡೆಗೆ ಹಚ್ಚಿ ತುರಿದ್ರ.
ನೋಡಿ ಸಾಕನ.
ಇನ್ನೊಂದಿಟ್ಟು ತುರಿ. ನೋಡ್ರಿ, ಈಗ ಸೌತೆಕಾಯಿ ಪಲ್ಯ ಮಾಡಕ್ಕೆ ಒಗ್ಗರಣೆ ಹಾಕಿದಾಯ್ತು. ಈಗ ಇದಕ್ಕೆ ಸೌತೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ ಈಗ.
ಸೊ ನೋಡ್ರಿ ಈಗ ಸೌತೆಕಾಯಿ ಪಲ್ಯ ರೆಡಿ ಆಯಿತು. ಸೊ ನೋಡ್ತಿರ್ಬೋದು, ಒಂದು ಹನಿನೂ ನೀರು ಹಾಕಂಗಿಲ್ಲ ನಾವು. ಸೌತೆಕಾಯಿ ಹಾಕಿ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ತಾಸು ಪಲ್ಯ ಮಾಡ್ತಲ್ಲ, ಸೊ ಆ ರೀತಿಯಾಗಿ ಮಾಡಿರ್ತೀನಿ. ಚೆನ್ನಾಗಿರ್ತೈತೆ ಟೇಸ್ಟಿಯಾಗಿ. ಎಸ್ ನೋಡ್ರಿ ಈಗ ಬ್ಯಾಳಿ ಕುದ್ದಾವು. ಸೊ ಇದನ್ನು ಕಟ್ ಬಸಿಬೇಕೀಗ.
ಬೆಲ್ಲ.
ಗಟ್ಟಿಯನ್ನು ಹಾಕಿದ್ರೆ ದಡ ದಡ ಕುದಿಯಂಗಿಲ್ಲ. ಸೊ ನೋಡ್ರಿ ಈಗ ಒಂದು ಒಂದು ಸೇರಿನಷ್ಟು ಬೇಳೆ ಹಾಕಿದ್ದೆ. ಸೊ ಇದಿಷ್ಟು ಬೆಲ್ಲ ಹಾಕಿನಿ ಈಗ. ಸೊ ಚಮಚ ತಂಬಲ್ಲ ಅರ್ವಿನ, ಅಷ್ಟೊಂದಾಗೈತಿ ತೊಂಬ ಇಲ್ಲಿ ಚಮಚ.
ಇಷ್ಟ
ಇದನ್ನ ಈಗ ಚೆನ್ನಾಗಿ ಮತ್ತೆ ಗ್ಯಾಸ್ ಸ್ಟವ್ ಮ್ಯಾಗ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳೋಣ. ಈಗ ಆರಿಂದ ಹೂರ್ಣ ಮಾಡ್ಕೊಳ್ಳೋಣ.
ಮಿಕ್ಸಿ ಮಾಡ್ ಮಾಡ್ಕೋಬೇಕು ಇದನ್ನ.
ಮಿಕ್ಸಿ ಮಾಡ್ಕೊಳಲ್ಲಪ್ಪ, ಸಣ್ಣಗೆ ಹಾಕಿ ತಿಕ್ತೀನಿ.
ಮತ್ತೆ
ನೋಡ್ರಿ ಈಗ ಬೇಳೆ ಹಾಕಿಂದ ಕುದಿಯಾಕಂತೈತಿ ಈಗ. ಸೊ ಬೆಲ್ಲ ಪೂರ ಕರ್ಗು ಮಟ್ಟ ಕುದಿಸ್ಕೋಬೇಕು, ಚೆನ್ನಾಗಿ ತಿರ್ಕೊಂತಿರ್ಬೇಕು ಮತ್ತು ಹೊತ್ತತ್ತ. ಸೊ ಇಲ್ಲಿ ನೆಕ್ಸ್ಟ್ ಈಗ ಸಾಂಬಾರು ಮಾಡಕ್ಕಂತಂದು ಕೊಬ್ಬರಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕಂತೀನಿ. ನೆಕ್ಸ್ಟ್ ನೋಡ್ರಿ ಈಗ ಮಸಾಲೆ ಪದಾರ್ಥ ಎಲ್ಲ ಹುರ್ಕೊಳಕಂತೀನಿ. ಕಟ್ಟಿನ ಸಾಂಬಾರು ಮಾಡಕ್ಕೆ, I mean ಹೋಳಿಗೆ ಸಾಂಬಾರು ಮಾಡಕ್ಕೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕೀನಿ. ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಇನ್ನು ಜೀರಿಗೆ ಹಾಕಬೇಕು, ಕರಿಬೇವು ಸೊಪ್ಪು ಹಾಕಬೇಕು. ಸೊ ಇದಿಷ್ಟು ಹಾಕಿ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸೊ ಕೊಬ್ಬರಿ ಅಂಕರ್ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ನೋಡ್ರಿ ಈಗ ಎಲ್ಲ ಹಾಕಿ ಲಾಸ್ಟಿಗೆ ಸ್ವಲ್ಪ ಅಂತ ಟೊಮೆಟೊನ ಹಾಕಿ ಸ್ವಲ್ಪ ನೀರು ಹಾಕಿ ಈಗ ನುಣ್ಣು ರುಬ್ಕೊಂಬರೋಣ. ನೋಡ್ರಿ ಈಗ ಕೊತ್ತಂಬರಿ ಸೊಪ್ಪು ಹಾಕೋದನ್ನ ಮರ್ತೀನಿ. ಸೊ ಈಗ ನೆನಪಾತಿ ಹಾಕಂತೀನಿ. ಅಂದ್ರೆ ಡೈಲಿ ಯೂಸ್ ಮಾಡಂಗಿಲ್ಲ ನಾವು ಕೊತ್ತಂಬರಿ ಸೊಪ್ಪು. ಸೊ ಹಂಗಾಗಿ ನೆನಪು ಆಗಂಗಿಲ್ಲ ನೋಡ್ರಿ. ಹಾಂ ಹ್ಞೂ ಕೊಡ್ತೈತಾ?
ಎರಡು ರೂಪಾಯಿ, Two rupees.
ಹ್ಞೂ ಅನ್ವಿತನ ಈಗ ರೆಡಿ ಆದ್ಲು ನೋಡ್ರಿ ಟ್ಯೂಷನ್ಗೆ.
Two rupees.
ಸೊ ಎಂಟು ಗಂಟೆಗೆ ಇತ್ತು ಟ್ಯೂಷನ್ನು. ಸೊ ಮತ್ತು ಅವ್ರ ಸರ್
ಎಂಟೂವರೆ ಇತ್ತ, ಎಂಟೂವರೆಗೆ ಅಲ್ಲಿ ಇರ್ಬೇಕಾ? ಅದಕ್ಕೆ ಎಂಟು ಗಂಟೆ ಅಂದ್ರೆ ಜಲ್ದಿ ರೆಡಿ ಆಕ್ಕೇವಿ.
ಹ್ಞೂ ಸೊ ಎಂಟು ಗಂಟೆಗೆ ಅಂತಂದು ಜಲ್ದಿನೇ ಎದ್ದು ಅರವಿಂದ್ ಅಂತೂ ಏಳುವರೆಗೆ ರೆಡಿ ಆಗ್ಯಾನ ಬಿಡ್ರಿ. ಸೊ ಮತ್ತು ಅವ್ರ ಸರ್ ಕಾಲ್ ಮಾಡಿ ಹೇಳಿದ್ರು ಹತ್ತುವರೆಗೆ ಐತೆ ಅಂತಂದು. ಸೊ ಅನ್ವಿತ್ ಈಗ ರೆಡಿಯಾಗಿ ನಾಷ್ಟ ಮಾಡಕ್ಕಂತಾಳ. ಏನಂದಿಲ್ಲ ಅರವಿಂದ್? ಏನಂದ್ರಿ ಇನ್ನೊಮ್ಮೆ ಹೇಳ? ಹಾಂ ಗಿರಣಿ. ನಮ್ಮ ಅರವಿಂದ್ ನೋಡ್ರಿ ಮಿಕ್ಸಿಗೆ ಈ ಗಿರಣಿ ತಗೊಂಡ್ ಎಷ್ಟು ವರ್ಷ ಆತ್ ಮಮ್ಮಿ ಅಂತ ಕೇಳಕತ್ತ. ಗಿರಣಿ ಏನೇನದ? ಹಾಂ ಮಿಕ್ಸರ್ ಏನು ನೀರು ಅದಾವ ಇಲ್ಲಿ ಕುಡಿ, ಅಲ್ಲಿ ಅಕ್ಕಗೆ ನೀರು ಕೊಡ ಅಲ್ಲಿ.
ಮಿಕ್ಸರ್
ಸೊ ಮಿಕ್ಸಿ ತೊಗೊಂಡು ಎಷ್ಟು ವರ್ಷ ಆತು ಗೊತ್ತಾರ ಇನ್ನು?
ಎಷ್ಟು ವರ್ಷ ಆತು?
ಪಾನ್ ಡ್ಯೂಟಿಗೆ ಹತ್ತಕ್ಕಿಂದ್ರ ಪೆಲ್ಲ.
ಬ್ಯಾಚುಲರ್, ಪಪ್ಪ ಬ್ಯಾಚುಲರ್ ಇದ್ದ. ಸೊ ಅವಾಗನ ತೊಗೊಂಡ.
ಬ್ಯಾಚುಲರ್ ಅಂದ್ರ ಮದ್ವೆ ಆಗಿರಕ್ಕಿಲ್ಲ.
ಹ್ಞೂ, ಪಪ್ಪ ಒಬ್ಬನ ಇದ್ದ ಅವಾಗ.
ಆ ಪಪ್ಪಾನಿ ಆ ಮಮ್ಮಿ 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 ನಾನು ಹಂಗ
ಅವಾಗ ತೊಗೊಂಡಿದ್ದ. ಅವಾಗ ಅಂದ್ರನ ಬಿಡು. ಹ್ಞೂ ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಗೈತೆ ಅಂತ ತೊಗೊಂಡು.
ಮಮ್ಮಿ ಇಲ್ಲಿ ಕೇಳಿಲ್ಲ.
ಹ್ಞೂ ಹ್ಞೂ ಸೊ ನೋಡ್ರಿ, ಈಗ ಸಾಂಬಾರು ಮಾಡೋಕೆ ಮಸಾಲ ಅಂತೂ ರುಬ್ಕೊಂಬಂದಿದ್ದೈತಿ. ಈಗ ಹುಣಸೆ ಹಣ್ಣು ನೆನ್ಸಿಟ್ಟಿನ ಆಗಲೇನ ಸಾರಿಗೆ ಈಗ ಒಗ್ಗರಣೆ ಕೊಡಬೇಕು ಗುಂಡಿಗೆ ಒಳಗೆ. ಸೊ ನೋಡ್ರಿ, ರುಬ್ಬಿರೋ ಅಂಥ ಮಸಾಲಾನ ಈಗ ಒಗ್ಗರಣೆ ಹಾಕಿದೆ. ಸೊ ಈಗ ಕಡಲೆ ಬೇಳೆದು ಕಟ್ಟು ಏನೈತಲ್ಲ, ಸೊ ಕಟ್ಟು ಹಾಕ್ಕೊಳ್ಳೋಣ. ಮತ್ತು ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪು, ಸೊ ಎಲ್ಲ ಹಾಕೀನಿ ಈಗ. ಸೊ ನೋಡ್ರಿ, ಈಗ ಕಟ್ಟಿನ ಸಾಂಬಾರು ರೆಡಿ ಆಯಿತು. ಸ್ವಲ್ಪ ಗಟ್ಟಿ ಆಗೈತೆ. ಇದಕ್ಕಿನ್ನ ನೋಡ್ರಿ ಹೂರ್ಣ ಹಾಕಬೇಕು. ಸೊ ಇದಕ್ಕಿಂತ ದೊಡ್ಡ ಗುಂಡಿ ಎಲ್ಲ ಸಾರು ಮಾಡೋಕೆ. ಇಲ್ಲಿಗ ಮಕ್ಕಳು ಬಾಕ್ಸ್ ರೆಡಿ ಮಾಡ್ಕೊಳಕಂತಾರೆ ನೋಡ್ರಿ. ಸೊ ಇವಾಗ ಹೋದಾರೆ ಇನ್ನು ನೈಟನ್ನು ಬರ್ತಾರ. ಇರಿ ಮಕ್ಳು ತುಂಬ್ಕೋರಿ, ಇನ್ನೊಂದು ಇಟ್ಕೋರ್ವಿನ.
ಯಾಟು ಅಯ್ಯೋ ಅಯ್ಯೋ
ಅವ ಇನ್ನೂ ಪ್ರೆಸ್ ಮಾಡಿ ಹಾಕಿಲ್ಲ, ಮ್ಯಾಗ ಮ್ಯಾಗ ಹಾಕ್ಯಾನ. ಚಲ್ ಬಿಡ ಅರ್ವಿನ್. ನೋಡ್ರಿ, ಏನು ಮಾಡಿದೆ ಅಂತಂದ್ರೆ ಎರಡು ಗುಂಡ್ಗಿ ಮಾಡಿಬಿಟ್ಟೆ. ಮತ್ತೇನು ಮಾಡೋದು, ಸಾರು ಹತ್ತಿ ತೀರಾ ಗಟ್ಟಿ ಆದ್ರೂ ಚಲೋ ಅನ್ಸಂಗಿಲ್ಲ. ಸೊ ಹಂಗೆ ಸ್ವಲ್ಪ ಸಾಂಬಾರು ಇದಕ್ಕೆ ಹಾಕಿ ನೋಡ್ರಿ, ಈ ಗುಂಡಿಗೆಗೆ ಹಾಕಿ ಹೂರ್ಣ ಒಂದು ಹಾಕಿ ಕುದಿಸ್ಬಿಟ್ರೆ ಸೊ ಕಟ್ಟಿನ ಸಾಂಬಾರು ಪರ್ಫೆಕ್ಟ್ ರೆಡಿ ಆಕೈತಿ. ಸೊ ಹೂರ್ಣ ಮಾಡಿ ಅಂತ ಹಾಕ್ತೀನಿ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಹೂರ್ಣ ಮಾಡಬೇಕು. ಸೊ ಹೂರ್ಣ ಮಾಡೋಕೆ ಹೂರ್ಣ ಸಾನಿಗೆ ತೊಗೊಂಡೀನಿ. ನಮ್ಮ ಅರ್ವಿನೇನೋ ನೋಡ್ತಾನಂತ. ಹೂರ್ಣ ಬ್ಯಾಳಿ ಸ್ವಲ್ಪ ಬಿಸಿ ಇದ್ದಾಗನ ಮಾಡ್ಕೋಬೇಕು ನೋಡ್ರಿ, ಇಲ್ಲ ಅಂತಂದ್ರೆ ಸಾನಿಗೆ ಒಳಗೆ ಇಳಿಯಂಗಿಲ್ಲ. ಸೊ ಒಂದು ಗ್ಲಾಸ್ ತೊಗೊಂಡು ಹಿಂಗೆ ಸಿಕ್ಕಬೇಕು ನೋಡ್ರಿ, ಅಂದ್ರೆ ಇಳಿತೈತಿ.
ಇದನ್ ಹಿಂಗ
ಹ್ಞೂ ಹಾಂ ಹ್ಞೂ ಗಸ ಗಸ ತಿಕ್ಬೇಕು ಅಷ್ಟೇ. ನಾ ಹೆಂಗೆ ತಿಕ್ಕಿನಿ ಈಗ ನೋಡ್ರಿ, ಹಿಂಗ ಹಿಂಗ ಹಿಂಗೆ ತಗೋಬೇಕು. ಹಿಂಗೆ ಹಿಂಗೆ ಎರಡು ಕಡೆ ಹಿಂಗೆ ಹಿಂಗೆ ಮಾಡಬಾರ್ದು. ಹಿಂಗೆ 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 ಬಡ ಬಡ ಬಿಸಿ ಇದ್ದಾಗ ಮಾಡಬೇಕು. ಹ್ಞೂ ಹ್ಞೂ ಸರಿ ಸರಿ ಅಪ್ಪ, ಸರಿ ಸಾಕು, ಸರಿ
ನಿಂದರ
ಸಾಕು, ಸರಿ ಅದು ಇಳಿಯಂಗಿಲ್ಲ ಸರಿ.
ಮಮ್ಮಿ ಇದ
ಸೊ ನೋಡ್ರಿ, ಹೂರ್ಣ ಏನು ಮಸ್ತ್ ನೈಸಾಗಿ ಬಂದೈತೆ ಅಂತೇಳಿ
ಮಮ್ಮಿ ನಾ ನಾವು ಸಣ್ಣ ಹುಡುಗರು ತಿನ್ಬೋದು.
ನೋಡ್ತಾ ಇರ್ಬೋದು. ಹ್ಞೂ ತಿನ್ಬೋದು ನೋಡ್ರಿ, ಇಷ್ಟು ಹೂರ್ಣ ಆತ ನೋಡ್ತಾ ಇರ್ಬೋದು.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ಹೂರ್ಣ ಮಾಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಸಣ್ಣಾಗೈತಿ ಅಂತೇಳಿ. ಸೊ ಹೂರ್ಣ ಹಿಂಗತ್ತೆ ಇದ್ರೆ ಮಸ್ತ್ ಹೋಳ್ಗೆ ಬರ್ತಾವೆ ನೋಡ್ರಿ. ಸೊ ಈಗ ಸಾಂಬಾರಿಗೆ ಇನ್ನೂ ಹೂರ್ಣ ಹಾಕಿಲ್ಲ ಹೋಳ್ಗೆ ಸಾಂಬಾರಿಗೆ.
ಅದಕ್ಕೆ ಯಾಕ್ ಹೂರ್ಣ?
ಮತ್ತು ಇದ ಮೇನ್.
ಸರಿ, ಸ್ವಲ್ಪ ನಾನು
ಹ್ಞೂ ಸಾಕು.
ಈಗ ನೋಡೋಣ ಹೆಂಗಾಗ್ಯದಂತ.
ಎಸ್ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಬಂದು ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಸಾಂಬಾರು ಮಾಡಿದೆ, ಪಲ್ಯ ಮಾಡಿದೆ, ಮತ್ತು ಹೋಳ್ಗೆ ಕಡುಬು ಮಾಡೋಕೆ ಏನೇನು ತಯಾರಿ ಬೇಕೋ ಸೊ ಎಲ್ಲ ತಯಾರಿ ಮಾಡಿಕೊಂಡೆ. ಆ್ಯಂಡ್ ಮಕ್ಕಳು ಟ್ಯೂಷನ್ಗೆ ಹೋದ್ರು ನೋಡ್ರಿ. ಅವ್ರು ಟ್ಯೂಷನ್ಗೆ ಹೋಗಿನ ನಾನು ನಾಷ್ಟ ಮಾಡಿದೆ, ಹಸು ಆಗಿತ್ತು. ಸ್ನಾನ ಮಾಡ್ಕೊಂಡು ಬಂದು ಈಗ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಈಗ ಹೋಳ್ಗೆ ಕಡುಬು ಮಾಡಬೇಕು, ಮತ್ತು ಕೋಸಂಬರಿ ಮಾಡ್ಕೋಬೇಕು, ಸಂಡಿಗೆ ಕರಿಬೇಕು. ಆ್ಯಂಡು ನಾಷ್ಟ ಮಾಡಿದ್ದು ಮತ್ತು ಸೊ ಹೂರ್ಣ ಅದೆಲ್ಲ ಮಾಡ್ಕೊಂಡೆಲ್ಲ ಎಷ್ಟು ಬಾಂಡೆ ಇದ್ದು ಸೊ ಅಷ್ಟು ಬಾಂಡೆ ಎಲ್ಲ ತಿಕ್ಕೊಂಬಿಟ್ಟೆ. ಮತ್ತು ಎಲ್ಲ ಪೂರ ಅಡಿಗೆಲ್ಲ ಮುಗಿದಿಂದ ದೇವಸ್ಥಾನಕ್ಕೆ ಹೋಗಿ ಬಂದಿಂದ ಎಲ್ಲ ಕಟ್ಟಿ ಕಟ್ಟಿ ಹಾಕೋ ಬಾಂಡೆಗಳು. ಸೊ ಅದು ಸ್ವಚ್ಛ ಆಗಂಗಿಲ್ಲ. ಅದ್ರಾಗ ಬೇರೆ ಏನು ಹೂರ್ಣ ಏನು ತಿಕ್ಕಿದ್ವಲ್ಲ ಫ್ರೆಂಡ್ಸ್ ಈ ಸಾನ್ಗಿ ಒಳಗೆ. ಸೊ ಈ ಸಾನ್ಗಿ ಒಳಗೆ ಅಂಕಾರ ಹೂರ್ಣ ಪೂರ ಒಣಗಿ ಥರ ಅದು ಜಲ್ದಿ ಸ್ವಚ್ಛ ಆಗಂಗಿಲ್ಲ. ಸೊ ಆಗಿಂದಾಗ ತೊಳ್ಕೊಂಬಿಟ್ಟೆ. ಸೊ ಬರೀ ಈಗ ಕಡುಬು ಮಾಡೋಣ ಅಂತ ಕಡುಬು ಅಷ್ಟೇ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತೀನಿ. ಆನಂತರ ನೈಟ್ ಬಂದು ಹೋಳಿಗೆ ಮಾಡ್ತೀನಿ ನೋಡ್ರಿ. ಸೊ ಎಲ್ಲ ಮಾಡ್ಕೊಂತ ಕುಂತೀನಿ ಅಂದ್ರೆ ಲೇಟ್ ಆಗ್ತೈತಿ. ಸೊ ಈಗ ಭಾಳ ಲೇಟ್ ಆಗೈತಿ. ಸೊ ಅಷ್ಟ ಅಂತೂ ಆಗೈತಿ. ಸೊ ಫಸ್ಟು ಹೋಳಿಗೆ ಮಾಡ್ಕೊಂಡು ಇದು ಹೋಳಿಗೆ ಅಂತೀನಿ ನೋಡ್ರಿ. ಫಸ್ಟ್ ಕಡುಬು ಮಾಡ್ಕೊತೀನಿ. ಸೊ ಕಡುಬು ಮಾಡಕ್ಕೆ ನೋಡ್ರಿ. ಸೊ ಇದೇನು ಸ್ವಲ್ಪ ಹಿಟ್ಟೈತಲ್ಲ, ಇದು ಕಡುಬು ಮಾಡಕ್ಕೆ, ಇದು ಹೋಳಿಗೆ ಮಾಡಕ್ಕೆ ನೋಡ್ರಿ. ಸೊ ಈ ಕಡುಬು ಅಷ್ಟೇ ಮಾಡ್ಕೊತೀನಿ ದೇವ್ರ ನೈವೇದ್ಯಕ್ಕೆ ಅಂತೇಳಿ. ದುರ್ಗಾದೇವಿಗೆ ಕಡುಬನ ಅಂತ ನೋಡ್ರಿ ನೈವೇದ್ಯ ಮಾಡ್ಬೇಕಾಗಿರೋದು. ಸೊ ಹಾಗಾಗಿ ಕಡುಬು ಮಾಡ್ಕೊತೀನಿ. ಲೇಟ್ ಒಂದು ಆಗೈತಿ. ಸೊ ಎಲ್ಲ ಮಾಡ್ಕೊಂಡು ಹೋಗುತ್ತಲೆ ಲೇಟ್ ಆಗ್ತೈತಿ ನೋಡ್ರಿ. ಬಡ ಬಡ ಎಷ್ಟು ಬೇಕೋ ಅಷ್ಟಷ್ಟೇ ಕಡುಬು ಮಾಡ್ಕೊತೀನಿ. ಈಗ ಒಂದು ಹದಿನೈದು ಕಡುಬು ಆದ್ರೆ ಸಾಕಾಗ್ತೈತಿ. ಸೊ ಉಡಿ ತುಂಬಕ್ಕೆ ಮತ್ತು ಅಲ್ಲಿ ದೇವ್ರ ನೈವೇದ್ಯ ಮಾಡಕ್ಕೆ. ಹೋಳ್ಗೆ ಹಿಟ್ಟು ನಾದೋವಾಗನ ಸೊ ಇದನ್ನು ನಾದಿದೆ, ಒಂದು ಸ್ವಲ್ಪ ಮೆತ್ತಗಾಗ್ಬಿಟ್ಟೈತಿ. ಬಟ್ಟೆ ಎಲ್ಲ ತೊಳೆದಕ್ಕೆ ಒಣಹಾಕಿದೆ. ಸೊ ಹಂಗಾಗಿ ಲೇಟ್ ಆಯಿತು. ಮತ್ತು ಸ್ನಾನ ಮಾಡಿಂದ ಬಟ್ಟೆ ತೊಳ್ಕೊಂತ ಕುಂತ್ರ ಮತ್ತು ಮೈಲ್ಗೆ ಅರ್ಬಿ ಮುಟ್ಟಬಾರ್ದಲ್ಲ. ಸೊ ಹಾಗಾಗಿ ಬಟ್ಟೆ ತೊಳೆದು ಹಾಕಿನ ಸ್ನಾನ ಮಾಡಿಬಿಡ್ತೀನಿ. ಜಾಸ್ತಿ ಅಂತಂದ್ರೆ ಯಾವಾಗಾರ ಒಮ್ಮೊಮ್ಮೆ ಅಷ್ಟೇ ಸ್ನಾನ ಮಾಡಿಂದ ಬಟ್ಟೆ ತೊಳಿತೀನಿ.
ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಹಂಗೆ ಕಡುಬು ತುಂಬ್ಕೊಂತ ಎಲೆ ಲಟ್ಟಿಸ್ಕೊಂತನ ಈಗ ಕಡುಬು ಮಾಡಬೇಕು. ಒಂದು ಐದಾರು ಎಲೆ ಲಟ್ಟಿಸ್ಕೊಂಡೆ. ಸೊ ಈಗ ತುಂಬಾಕತ್ತೀನಿ ನೋಡ್ರಿ, ಈಸಿ ಐತಿ. ಸಾರಿ, ನೀರು ಹಚ್ಚಿಲ್ಲ ನೋಡ್ರಿ, ನೀರು ಹಚ್ಬೇಕಿಲ್ಲ ಬಾಯಿ ಬಿಡ್ತೈತಿ. ನಿಮ್ಮ ಜೊತೆ ಮಾತಾಡ್ಕೊಂತ ಹಂಗೆ ಮಡ್ಚಕ್ಕೆ ಹೊಂಟೀನಿ. ಕಟ್ಟಿರ್ ಬಂದದ ನೋಡ್ರಿ ಫ್ರೆಂಡ್ಸ್. ಅದ್ರ ಬೇರೆ ಇವತ್ತು ಬೆಲ್ಲದೊಂದು ಜಜ್ಕೊಂಡಿವಲ್ಲ, ಹೂರ್ಣ ಅದೆಲ್ಲ ಹೂರ್ಣ ಮಾಡ್ಕೊಂಡೈತಿ, ಬೆಲ್ಲ ಜಜ್ಕೊಂಡೈತಿ. ಸೊ ಇದಕ್ಕೆ ಕಟ್ಟಿರು ಬಂದವು. ಸೊ ಈಗ ನೋಡ್ರಿ ಮೂರು ಕಡುಬು ಮಾಡಿದ್ದೀನಿ. ಎಣ್ಣೆ ಕದೈತೆ ನೋಡ್ರಿ ಫ್ರೆಂಡ್ಸ್. ಈಗ ಮೆಲ್ಲಗ ಕಡಿ ಬಿಡೋಣ. ಈಗ ನೋಡ್ರಿ ಮಸ್ತ್ ಕದೈತೆ ಎಣ್ಣೆ. ಸ್ವಲ್ಪ ಮಾಡೋದಲ್ಲ ಕಡುಬು, ಸೊ ಸಣ್ಣ ಬಾಂಡಿನ ಇಟ್ಟೀನಿ. ಜೋರು ಕದೈತೆ ಎಣ್ಣೆ, ಸ್ವಲ್ಪ ಸಣ್ಣ ಮಾಡೋಣ. ಸೊ ನೋಡ್ರಿ ಈಗ ಕಡುಬು ಮಾಡಿಕೊಂಡೆ. ಸೊ ಈಗ ಒಂದೆರಡು ಪೂರಿ ಮಾಡ್ಕೊಳಕಂತೀನಿ ಈಗ. ಸೊ ಇನ್ನು ಸಂಡಿಗೆನೂ ಕರಿಬೇಕು. ಪೂರಿ ಹಾಕ್ಬೇಕಾರೆ ಕೈ ಸುಟ್ಕೊಂಡೆ ನೋಡ್ರಿ. ಹ್ಞೂ, ಕೈ ಉರಿಯಾಕಂತೈತಿ. ಸೊ ನೋಡ್ರಿ ಟೂತ್ ಪೇಸ್ಟ್ ಹಚ್ಕೊಂಡಿನಿ, ಕೈಗೆ ಸಿಡಿದು ಬಿಡುತ್ತೆ ಎಣ್ಣೆ. ಸೊ ಹಿಂಗೆ ಏನಾದರೂ ಎಡವಟ್ ಮಾಡ್ಕೊತಿರ್ತೀನಿ ನೋಡ್ರಿ ಅಡುಗೆ ಮಾಡುವಾಗ. ಸಂಡಿಗೆ ಒಂದು ಕರೆದು ಬಿಡ್ತೀನಿ, ಏನು ಕಾದೈತಿ. ಇವು ನಾಲ್ಕು ಪೂರಿ ಮಾಡ್ಕೊಂಡೆ ಆ್ಯಂಡ್ ಕಡುಬು ಮಾಡೇನಿ ಈಗ ಪೂಜೆಗೆ. ನೋಡ್ರಿ ಮತ್ತೆ ಜೋರು ಗಮ ಹತ್ತೈತೆ ಅಂತೀನಿ. ಕೈ ಸುಟ್ಕೊಂಡ್ರೆ ಏನೋ ಮಾಡಿದ್ರು ಮಾಡೋ ಕೆಲಸ ಮಾಡಬೇಕು ನೋಡ್ರಿ. ಕೈ ಎಟ್ಟ ಬ್ಯಾನಲ್ಲಿ ಎಟ್ಟರ ಉರಿಲಿ ಒಟ್ಟು ಮಾಡಬೇಕು, ಮಾಡೋದ ನಮ್ಮ ಮನೆ ಕೆಲಸ. ಸೊ ಈಗ ಕರಿ ಕರೆ ಕರೆದಿಟ್ಬಿಡ್ತೀನಿ ನೈಟ್ಗೂ. ಮತ್ತು ಹೊಳ ಮಳೆ ಎಣ್ಣೆ ಬಿಸಿ ಮಾಡ್ಬೋದಲ್ಲ, ಸೊ ಹಂಗಾಗಿ ನಮ್ಮ ಮಕ್ಕಳಿಗಂತೂ ಫೇವ್ರೇಟ್ ಇವು. ಸೊ ಈಗ ನೋಡ್ರಿ ಸಂಡಿಗೆ ಕರ್ದಿದ್ದಾತು. ಸಂಡಿಗೆರ ಅನ್ಕೋರಿ, ಪಾಪ್ಡೇರ ಅನ್ಕೋರಿ, ಆ್ಯಕ್ಚುಲಿ ಸಂಡಿಗೆ ಅದಾವು, ಅವ್ನ ಅಷ್ಟು ಇಷ್ಟ ಪಡಂಗಿಲ್ಲ ನೋಡ್ರಿ, ಯಾಕಂದ್ರೆ ಉಪ್ಪು ಜಾಸ್ತಿ ಇರ್ತಾವೆ. ಸೊ ಅವನಕ್ಕಿಂತ ಇವನ್ನ ಇಷ್ಟಪಟ್ಟು ತಿಂತೀವಿ, ಚೆನ್ನಾಗೂ ಇರ್ತಾವೆ ಟೇಸ್ಟಿಯಾಗಿ.
ಏನು ಮಾಡಕತ್ತಿ ಊಟ? ಊಟ ಆಗೈತಿ? ಅವ್ವ ಏನು ಮಾಡಕತ್ತ? ಮಕ್ಕೊಂಡ? ಚಿನ್ನಿ ಚಿನ್ನಿನೂ ಮಕ್ಕೊಂಡಳ? ಮತ್ತೇನದ ಸಪ್ಪಳ? ಹ್ಮ್ ಅಪ್ಪ ಚಂದಸ್ ಹೋಗ್ಯಾನ ಅದಾನ? ಚಿಪ್ಪ ಆಯ್ತು, ನೀ ತೊಗೊಂಡಿಲ್ಲ?
ಹ್ಮ್ ಹ್ಮ್
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಅದೇ ದೇವಸ್ಥಾನಕ್ಕೆ ಹೋಗ. ಇನ್ನೇನು ಹೋಗಬೇಕು ಅನ್ನೋರಾಗ ಮಕ್ಕಳು ಬಂದರು ಟ್ಯೂಷನ್ ಆಗಿದ್ದ. ನೋಡ್ರಿ ಅನ್ವಿತ ರಂಗೋಲಿ ಇವತ್ತು ಹಾಕಿದ್ದು ಈಗ ನೋಡಿದೆ. ಸೊ ಎಷ್ಟು ಚಲೋ ಹಾಕ್ಯಾಳ ನೋಡ್ರಿ. ಬ್ಯಾಕ್ ಕ್ಯಾಮ್ರಿಂದ ತೋರಿಸ್ತೀನಿ. ಟೈಮ್ ಒಂದು ಆಗೈತಿ ನೋಡ್ರಿ, ಹಿಂಗತ್ತೆ ಹಾಕ್ಯಾಳ. ಈಗ ನೋಡಿದೆ ನಾನು ದೇವಸ್ಥಾನಕ್ಕೆ ಹೋಗಂತ ಈಗ ಹೊರಗೆ ಬಂದೆಲ್ಲ, ಈಗ ನೋಡಿದೆ. ಬಾ ನಿಂತ ಜಲ್ದಿ ಟೈಮಿಗೆ ಬಾ. ಏನು ಮೂರ್ನಾಲ್ಕು ತಂದಿರ್ತಾರೆ ಎಲ್ಲಾರು ಒಂದೇ ತರ್ತಾರ, ಮೂರಾಕ್ ತರ್ತಾರ.
ಇದು ಚೀಲ ಹಾ ಮಮ್ಮಿ, ಕರೆಗೂ ನೀ ಸಾರಿ ಒಳಗೆ ಎಷ್ಟು ಚಂದ ಕಾಣಕತ್ತಿ, ಗೊಂಬಿ ಹಂಗ.
ಓಹೋ, ನನ್ನ ಮಗಳು ಎಷ್ಟು ಹೊಗಳಾಕತ್ತ.
ಕರೆಗೂ ನೀ ಮತ್ತ ನೀ ಇದ ಪತ್ತಲಾ ಒಳಗ ನೀನ ಎಷ್ಟು ಬೆಳ್ಳಂದ್ರ ಕಾಣಕತ್ತಿ, ಪೂರಾ ಹೊಳ್ಯಾಕತ್ತಿ.
ಹ್ಞೂ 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 ಅನ್ವಿತನ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅಂದ್ಲು. ಸಂಜೆ ಕರ್ಕೊಂಡು ಹೊಂಟೀನಿ ನೋಡ್ರಿ.
ಮಮ್ಮಿ, ಒಂದ್ ಒಂದ್ ಇದನ್ನ ಹೇಳಿ,
ಲಾಸ್ಟ್ ಮಂತ್ನು ಬಂದಿದ್ಲು ಅಮಾವಾಸ್ಯೆಗೆ. ಸೊ ಆಕಿನೂ ಬಂದು ನಿಮ್ಮ ಪೂಜೆ ಮಾಡಿದ್ಲ. ಸೊ ಈ ಅಮಾವಾಸ್ಯೆನೂ ಬಂದು ನೋಡ್ರಿ. ಎಷ್ಟೋ ಜಲ್ದಿ ಹೋಗ್ಬೇಕಂತಂದ್ರೆ ಲೇಟ್ ಆಗೇ ಬಿಡ್ತೈತಿ.
ಲೇಟ್ ಆಗಿದ್ದು ಭಾಳ ಚಲೋನ.
ಹ್ಞೂ
ಯಾಕೆ ಹೇಳು ಫ್ರೆಂಡ್ಸ್, ನಾನು ನಿನ್ನೆ ರಾತ್ರಿ ನಮ್ಮ ಮಮ್ಮಿಗೆ ಹೇಳೀನ್ರಿ, ಅದೇನಂತ್ರ ನಾನು ಬರ್ತೇನಿ, ಬೇಡ ನಿನ್ ಟ್ಯೂಷನ್ ಐತಿ.
ಹ್ಞೂ ನಾನು ಬರ್ತೀನಿ. ಹ್ಞೂ
ಯಾಕೆ ಹೇಳು, ನನ್ನ ದೇವ್ ನನ್ನ ಮಾತು ದೇವ್ರ ಕೇಳಿಸ್ಕೊಂಡಿದ್ದಾನ, ಅದಕ್ಕೆ ಇವತ್ತು ಹಾಫ್ ಡೇ ಇಟ್ಟಿದ್ದಾನೆ ಟ್ಯೂಷನ್.
ಹ್ಞೂ ಕೇಳಿಸ್ಕೊಂಡ ದೇವ್ರ ನಿನ್ನ ಮಾತು.
ಹಾ
ಬರಲಿ ಅನ್ವಿತನು ಅಮಾವಾಸ್ಯೆ ಪೂಜೆಗೆ ಅಂತೇಳಿ.
ಹಾ.
ಹ್ಞೂ ಎಸ್ ಈಗ ನೋಡ್ರಿ ದೇವಸ್ಥಾನದಾಗ ಅದೀನಿ. ಮೊದಲು ಈಗ ದೇವ್ರಿಗೆ ಉಡಿ ತುಂಬಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಪ್ಲೇಟ್ ಒಳಗೆ ನಿಂಬೆಹಣ್ಣು ಇಲ್ಲ ಅಕ್ಷತೆ ಕಾಳು, ಹೂವು ಮತ್ತು ದೇವ್ರಿಗೆ ಪ್ರಸಾದ ಪುಟಾಣಿ ಮತ್ತು ಬೆಲ್ಲನ ಕೊಡಬೇಕು ಈ ದೇವಿಗೆ ಪ್ರಸಾದ ನೋಡ್ರಿ ಫ್ರೆಂಡ್ಸ್. ಸೊ ಒಟ್ಟು ಆ ಕಡಲೆಬೇಳೆಯಿಂದ ಆಗಿರೋ ಅಂತಹ ಪ್ರಸಾದನ ನೈವೇದ್ಯವಾಗಿ ಮಾಡ್ತಾರೆ. ಆ್ಯಂಡ್ ಕಡುಬನ್ನು ಮಾಡ್ಕೊಂಡು ಬಂದೀನಿ. ಸೊ ಕೊನೆ ದಿನ ಆಗಿರೋದ್ರಿಂದ ದೇವಿಗೆ ಬ್ಲೌಸ್ ಪೀಸ್ ಉಡಿ ತುಂಬಿರ್ತೀನಿ. ಇನ್ನು ಫಸ್ಟ್ ಅಮಾವಾಸ್ಯೆ, ಸೆಕೆಂಡ್ ಅಮಾವಾಸ್ಯೆ. ಸೊ ಹಂಗೆ ಎಲಿ ಅಡಿಕೆ ಬಾಳೆಹಣ್ಣು ಒಟ್ಟ ಇದು ಸಾಮಾನು ಉಡಿ ಸಾಮಾನು ಮಾಡಿ ಉಡಿ ತುಂಬಿರ್ತೀನಿ ನೋಡ್ರಿ. ಆ್ಯಂಡ್ ನಿಂಬೆಹಣ್ಣಿಗೂ ದೇವಿದು ಅರ್ಶಿನ ಕುಂಕುಮ ಹಚ್ಚಿ ಕೊಡ್ತಾರೆ. ಸೊ ಈಗ ಇಲ್ಲಿ ನೋಡ್ರಿ, ನಿಂಬೆಹಣ್ಣು ಕಟ್ ಮಾಡಿ ರಸ ಎಲ್ಲ ತೆಗೆದು ಸೊ ಉಲ್ಟಾ ಮಾಡಿ ಈಗ ಎಣ್ಣೆ ಬತ್ತಿ ಎಲ್ಲ ಹಾಕಿ ಅರ್ಶಿನ ಕುಂಕುಮನೂ ಹಚ್ಚಿನಿ. ಒಂದೊಂದು ದೀಪಕ್ಕೂ ಹಚ್ಬೇಕು ನೋಡ್ರಿ, ಒಂದು ದೀಪನೂ ಬಿಡುವಂಗಿಲ್ಲ. ಸೊ ಈಗ ದೀಪ ಹಚ್ಚಿ ದುರ್ಗಾದೇವಿ ದೇವಸ್ಥಾನದ ಒಳಗೆ ಹೋಗಿ ಎಲ್ಲ ದೇವ್ರಿಗೂ ಬೆಳ್ಕೊಂಡು ಬಂದೆ. ಈಗ ಹೊರಗೆ ಬೆಳಗಾಕಂತೀನಿ. ಸೊ ದುರ್ಗಾದೇವಿ ದೇವಸ್ಥಾನದಾಗಿರೋ ಎಲ್ಲ ದೇವ್ರಿಗೂ ನಿಂಬೆಹಣ್ಣಿನ ಆರತಿ ಬೆಳಗ್ಗೆ ಸೊ ಮ್ಯಾಗ ಟ್ರೇ ಇರ್ತೈತಿ, ಸೊ ಟ್ರೇ ಒಳಗೆ ಹೋಗಿ ಇಡಬೇಕು ನೋಡ್ರಿ. ಟ್ರೇ ಒಳಗೆ ಇಡುವಾಗ ನೋಡ್ತೀನಿ ಮೂವತ್ತೆರಡು ದೀಪ ಇರ್ಬೇಕು ಆ್ಯಕ್ಚುಲಿ. ಸೊ ಇಪ್ಪತ್ತೆಂಟು ದೀಪ ಅಷ್ಟ ಇದ್ದು. ಸೊ ಇನ್ನೂ ನಾಲ್ಕು ದೀಪ ಮಿಸ್ ಆಗಿದ್ದು, ಅಯ್ಯೋ ಇನ್ನೊಂದು ನಾಲ್ಕು ದೀಪ ಇಲ್ಲಲ್ಲ, ನಾನ ಸರಿಯಾಗಿ ಎಣ್ಸಿಲ್ಲ ಅಂತ ಮತ್ತೆ ಮತ್ತೆ ಎರಡು ಮೂರು ಬಾರಿ ಎಣ್ಸಿದೆ, ಆದ್ರೂ ಇಪ್ಪತ್ತೆಂಟು ದೀಪನ ಇದ್ದು. ಏನು ಎಲ್ಲೋದು ಇನ್ನೂ ಎರಡು ನಿಂಬೆಹಣ್ಣು ಕರೆಕ್ಟಾಗಿ ಎಣ್ಸಿನ ಪ್ಲೇಟ್ ಒಳಗೆ ಇಟ್ಟಿದ್ನಲ್ಲ ದೇವಸ್ಥಾನದಾಗ ಕೊಡುವಾಗ ಅಂತಂದು ಮತ್ತು ವಿಡಿಯೋ ಎಲ್ಲ ಮಾಡಿರ್ತೀನಲ್ಲ, ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ದುರ್ಗಾದೇವಿ ದೇವಸ್ಥಾನದಾಗ ನಿಂಬೆಹಣ್ಣು ಆಶೀರ್ವಾದ ಮಾಡ್ಸಕ್ಕೆ ತೊಗೊಂಡೋಕ್ಕಿಲ್ಲ. ಸೊ ಅದ್ರಾಗ ಹದಿನಾರು ನಿಂಬೆಹಣ್ಣು ಅದಾವ ಮತ್ತು ಕರೆಕ್ಟಾಗಿ. ಅಲ್ಲಿ ಉಡಿ ಸಾಮಾನು ಅದು ತೊಗೊಂಡಿರ್ತಾರಲ್ಲ, ಸೊ ಅವಾಗ ಪೂಜಾರಿ ಏನಾದರೂ ಹಿಂಗೆ ಉಡಿ ಸಾಮಾನು ತೊಗೊಂಡಾಗ ಎರಡು ನಿಂಬೆನ ಹಂಗೆ ಬ ಮಿಸ್ಸಾಗಿ ಅಲ್ಲಿ ಗುಡಿ ಒಳಗನ ಬಿದ್ದವನ ಅಂತಂದು ಗರ್ಭಗುಡಿ ಒಳಗನ ಅಂತ ಅನ್ಕೊಂಡೆ. ಮತ್ತೇನು ಮಾಡೋದಪ್ಪ ಈಗ ಅಲ್ಲಿ ಬಿದ್ದವ ಅಂಥೇಳಿ ಹಂಗ ಸುಮ್ಮನೆ ಡೌಟು. ಸೊ ಪಕ್ಕನೂ ಗೊತ್ತಿಲ್ಲ, ಏನು ಮಾಡಲಿ ಅಂಥೇಳಿ ಹಂಗ ಅಲ್ಲಿ ದೇವಸ್ಥಾನದಾಗೆಲ್ಲ ಇರ್ತಾರಲ್ಲ ಅವ್ರ ಹತ್ರ ಹಂಗೆ ಡಿಸ್ಕಸ್ ಮಾಡುವಾಗ ಸೊ ಅವ್ರು ಅಂದ್ರೆ ಅದಕ್ಕೆ ಚಿಂತೆ ಮಾಡ್ತೀರಿ, ಇನ್ನೂ ಎರಡು ನಿಂಬೆ ಹಣ್ಣು ತಗೋರಿ ಕಟ್ ಮಾಡಿ ಹಚ್ಬಿಡ್ರಿ ನಾಲ್ಕು ದೀಪ ಅಂತ ಅಂದರು. ಸೊ ಹಂಗೆ ಮತ್ತೊಬ್ರು ನನ್ನ ಎದ್ರಿಗೆ ಕೆಳಗೆ ಉಳ್ಕೊಂಡು ಹೋಗ್ಬಿಟ್ಟ ಎರಡು ನಿಂಬೆಹಣ್ಣು. ಸೊ ಇಲ್ಲಿ ಎರಡು ನಿಂಬೆಹಣ್ಣು ಬಿದ್ದ ನೋಡ್ರಿ ಇವಾನ ನೋಡ್ರಿ ಅಂತ ಅಂದ್ರು. ಸೊ ಅವ ಇದ್ದು ನೋಡ್ರಿ ಎರಡು ನಿಂಬೆಹಣ್ಣು, ಮತ್ತು ಅವನು ಎರಡು ನಿಂಬೆಹಣ್ಣು ಕಟ್ ಮಾಡಿ ಮತ್ತೆ ನಾಲ್ಕು ದೀಪ ಹಚ್ಬಿಟ್ಟು ಬಂದೆ. ಅಂದ್ರೆ ಅಲ್ಲಿ ಕೆಳಗೆ ನ್ಯಾಪ್ಕಿನ್ ಹಾಸಿ ನಿಂಬೆಹಣ್ಣು ಕೆಳಗೆಲ್ಲ ಹಾಕ್ಕೊಂಡಿರ್ತೀನಿ. ಸೊ ಅದ್ರಾಗ ಎರಡು ನಿಂಬೆಹಣ್ಣು ಉಳ್ದು ಹೋಗ್ಬಿಟ್ಟು ಮುಂದಕ್ಕೆ ಅದು ಅದ್ರ ಟೇಬಲ್ ಕೆಳಗೆ. ಸೊ ನಾನು ಕಂಡೇ ಇಲ್ಲವು. ಅನ್ವಿತನ ಅದ್ರ ಮುಂದೆ ಕುಂತು ಆಕಿನೂ ನಿಂಬೆಹಣ್ಣು ಅದು ಹಿಂಡಾಳ. ಸೊ ಆಕಿಗೂ ಕಂಡಿಲ್ಲವು. ಈ ಕಡೆ ಒಬ್ರು ನೋಡಿ ಹೇಳಿಂದ ಗೊತ್ತಾತು. ನಾನು ಅನ್ಕೊಂಡಿದ್ದೆ ಅನ್ವಿತನ ಹಿಂಡು ಮುಂದೆ ಕೈ ಬಿಡಿಸಿ ಎರಡು ನಿಂಬೆಹಣ್ಣು ಕೆಡವೇಳ ಕೆಳಗ ಅಂತಂದು. ಸೊ ಈ ವಿಡಿಯೋ ನೋಡುವಾಗ ಗೊತ್ತಾತು ನೋಡ್ರಿ. ಸೊ ವಿಡಿಯೋ ಒಳಗೆ ಅಲ್ಲಿ ನಿಂಬೆಹಣ್ಣು ಕೆಳಗನ ಇದ್ದು. ಸೊ ಅವಾಗ ಗೊತ್ತಾತು ನನಗೆ ನ್ಯಾಪ್ಕಿನ್ ಮ್ಯಾಗ ಏನು ಇಟ್ಟಿರ ನಿಂಬೆಹಣ್ಣು ಉಳ್ಕೊಂಡು ಮುಂದಕ್ಕೆ ಬಂದಾವ ಅಂತೇಳಿ. ಸೊ ಇವತ್ತು ಈ ರೀತಿ ಎಡವಟ್ ಆಗ್ಬಿಟ್ಟೈತೆ ನೋಡ್ರಿ, ನನಗೆ ಗೊತ್ತಾಗ್ಲಾರ್ದಂಗ ಭಾಳ ಅಂದ್ರೆ ಭಾಳ ಬೇಜಾರಾತ ಅಕ್ಷಣ. ಮತ್ತೇನು ಮಾಡೋದು ಅಂತಂದು ಮತ್ತೆ ನಿಂಬೆಹಣ್ಣು ಅದ ನಿಂಬೆಹಣ್ಣು ತಗೊಂಡು ದೀಪ ಹಚ್ಚಿದೆ. ಸೊ ಒಂದು ಸಲನೂ ಹಿಂಗಾಗಿರಲಿಲ್ಲ. ಇಷ್ಟು ವರ್ಷ ಆಯ್ತು ನಾನು ಭಾಳ ಬೆಳಗಾವಿಗೆ ಬಂದಾಗಿಂದ ಒಟ್ಟು ನಿಂಬೆ ಪೂಜೆ ಮಾಡಾಕಂತೀನಿ ದುರ್ಗಾದೇವಿಗೆ. ಸೊ ಒಮ್ಮೆ ಹಿಂಗಾಗಿರ್ಲಿಲ್ಲ. ನೆಕ್ಸ್ಟ್ ಐದು ಮಂದಿ ಬಾಲ್ಯ ಮುತ್ತೈದರಿಗೆ ಉಡಿ ತುಂಬೋದಿತ್ತು. ಸೊ ಐದು ಮಂದಿ ಬಾಲ್ಯ ಮುತ್ತೈದರಿಗೆ ಉಡಿ ತುಂಬಿದೆ. ಅನ್ವಿತಾ ಒಬ್ಬಾಕಿ ಮತ್ತೆ ಇನ್ನೂ ನಾಲ್ಕು ಮಂದಿ ಹುಡುಗರು ಬೇಕಾಗಿದ್ರು. ಸೊ ಅಲ್ಲಿ ದೇವಸ್ಥಾನದಾಗ ಸಣ್ಣ ಸಣ್ಣ ಮಕ್ಳು ಇರಲೇ ಇಲ್ಲ, ಅದು ಒಂದ ಪಾಪು ಇತ್ತು. ಸೊ ಇನ್ನ ಮೂರ್ ಮಂದಿ ಮಕ್ಕಳನ್ನ ಏನ್ ಮಾಡೋದಪ್ಪ ಅಂತಂದು ಸೊ ಅದೊಂದು ಸ್ವಲ್ಪ ಟೆನ್ಷನ್ ಆಗಿತ್ತು. ಮತ್ತು ಲಾಸ್ಟ್ ಮೂಮೆಂಟ್ನ್ಯಾಗ ಎಷ್ಟೊಂದು ಮಕ್ಕಳು ಸಿಕ್ಕರು ಗೊತ್ತಾ ಫ್ರೆಂಡ್ಸ್. ಸೊ ಅವಾಗ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅದನ್ನು ಕರೆಕ್ಟಾಗಿ ನಮ್ದು ಪೂಜೆ ಮುಗಿಯಾಕುನು ಸೊ ಬಾಲ ಮುತ್ತೈದೆಯರು ಸಿಗಾಕುನು ಸೊ ಕರೆಕ್ಟಾಗಿ ಇತ್ತಲ್ಲ ಅಂತಂದು ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವಾಗ. ನಾನು ಪ್ರತಿ ಸಲ ಹಿಂಗೆ ಮೂರು ಅಮಾವಾಸ್ಯೆ ನಿಂಬೆಹಣ್ಣು ಪೂಜೆ ಮಾಡಿ ಲಾಸ್ಟ್ ಮುಗಿಸೋ ದಿನ ಬಾಲ್ಯ ಮುತ್ತೈದೆಯರಿಗಿನ ಉಡಿ ತುಂಬ್ತೀನಿ ನೋಡ್ರಿ. ಸೊ ಯಾಕಂತಂದ್ರೆ ದೊಡ್ಡೋರಿಗೆ ಉಡಿ ತುಂಬೋದಕ್ಕಿಂತ ಸೊ ಬಾಲ್ಯ ಮುತ್ತೈದೆಯರಿಗಿನ ಉಡಿ ತುಂಬೋದು ಶ್ರೇಷ್ಠ ಅಂತ ಸೊ ಅದನ್ನು ಕೇಳ್ಪಟ್ಟಿನಿ. ಸೊ ಅವಾಗಿಂದ ಸಣ್ಣ ಸಣ್ಣ ಮಕ್ಕಳಿಗಿನ ಉಡಿ ತುಂಬ್ತೀನಿ ನೋಡ್ರಿ, ಅವರು ದೇವ್ರ ಸಮಾನ ಅಂತ. ಸೊ ಹಾಗಾಗಿ ಅವ್ರಿಗನ ಉಡಿ ತುಂಬ್ತೀನಿ ನಾನು.
ಎರಡು ರೂಪಾಯಿ ಸಿಕ್ತು.
ಎರಡು ರೂಪಾಯಿ ಸಿಕ್ತ. ಹಾಂ ಎಸ್ ನೋಡ್ರಿ, ಈಗ ದುರ್ಗಾದೇವಿಗೆ ನಿಂಬೆ ಪೂಜೆ ಎಲ್ಲ ಮಾಡಿದ್ ಮುಗೀತು ಅಮಾವಾಸ್ಯೆದು. ಸೊ ಮೂರು ಅಮಾವಾಸ್ಯೆ ಮಾಡೋದಿತ್ತು.
ಆ ಹುಡುಗರ್ನ ಹುಡುಗತ್ಲೆ ನಾಲ್ಕು ಮಂದಿನ.
ಸಣ್ಣ ಸಣ್ಣ ಮಕ್ಕಳಿಗೆ ತುಂಬ್ತೀನಿ ಅಂತಂದು ಬೇಡ್ಕೊಂಡಿರ್ತೀನಲ್ಲ, ಸೊ ಬಾಲ ಮುತ್ತೈದೆಯರು ಸಿಗೋದನ್ನ ಕಷ್ಟ ನೋಡ್ರಿ. ಸೊ ನಾನು ಕರೆಕ್ಟ್ ನಿಂಬೆ ಪೂಜೆ ಮುಗಿಯಾಕ ಸೊ ಮಕ್ಳು ಸಿಗಾಕ ನಿಂಬೆಹಣ್ಣದು ಕಟ್ ಮಾಡ್ಬೇಕಾದ್ರೆ ಒಂದ ಒಂದ್ ಪಾಪು ಇತ್ತು ದೇವಸ್ಥಾನದೊಳಗ. ಅದನ್ನ ನಿಂಬೆ ಪೂಜೆ ಮುಗ್ಸತ್ಲೆ ಎಷ್ಟು ಮಕ್ಕಳಿದ್ರು ಗೊತ್ತಾ ಫ್ರೆಂಡ್ಸ್. ಸೊ ನನಗ ಖುಷಿ ಆಯ್ತು, ಈ ಇಲ್ವಲ್ಲಪ್ಪ ಏನ್ ಮಾಡೋದು ಏನ್ ಮಾಡೋದು ಅಂತ ಅನ್ಕೊಂಡಿದ್ದೆ. ಮತ್ತಿಲ್ಲ ಅಂದ್ರೆ ಏನ್ ಮಾಡೋದು, ಮತ್ತೆ ದೊಡ್ಡವ್ರಿಗೆ ತುಂಬಿದ್ರಾತು ಅಂತ ಅನ್ಕೊಂಡೆ. ಬಟ್ ಹಂಗೇನಾಗ್ಲಿಲ್ಲ. ದುರ್ಗಾದೇವಿನ ಐದು ಬಾಲ್ ಮುತ್ತೈದರ್ನ ತಗೊಂಬಂದು ಕೊಟ್ಲು ಅಂತಂದು ಹೇಳ್ಬೋದು.
ನಾಲ್ಕು ಮಂದಿ ನಾಲ್ಕು ಮಂದಿ.
<laughs> ನೀನು ನೀನು ಬೇಕು ಬಾಲ ಮುತ್ತೈದೆ ಆಲ್ರೆಡಿ ನಮ್ಮ ಮನೆಯೊಳಗನ ಅನ್ವಿತ ಇದ್ಲಲ್ಲ, ಸೊ ಹೊರಗಿನಾರು ಒಂದ್ ನಾಲ್ಕು ಮಂದಿ ಬೇಕಾಗಿದ್ರು. ಸೊ ಒಟ್ಟು ನನ್ನ ಪೂಜೆ ಮುಗಿದ್ಲೆ ಒಟ್ಟು ನಾಲ್ಕು ಮಂದಿ ಬಾಲ್ ಮುತ್ತೈದರು ಸಿಕ್ಕರು, ಖುಷಿ ಆಯ್ತು.
ಮಮ್ಮಿ, ಬಾಲ ಮುತ್ತೈದೆ ಅಂದ್ರ
ಸೊ ಅದ ದುರ್ಗಾದೇವಿ ಹತ್ರ ಕೇಳ್ಕೊಳಕಂತಿದ್ದೆ, ಇಲ್ವಲ್ಲವ ದುರ್ಗಾದೇವಿ ಏನ್ ಮಾಡೋದು ಅಂತಂದು. ಸೊ ನನ್ನ ಪೂಜೆ ಮುಗಿರಾಗ ನಾಲ್ಕು ಮಂದಿ ಬಾಲ ಮುತ್ತೈದರು ಸಿಗೋಂಗ್ ಮಾಡವ ತಾಯಿ ಅಂತಂದು ಸಿಕ್ಕರು.
ನಮ್ಮ ಮಮ್ಮಿ ಮಮ್ಮಿ
ಸೊ ಈಗ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊಂಟೇನಿ. ಏನ
ಮಮ್ಮಿ, ಬಾಲ ಮುತ್ತೈರ ಅಂದ್ರ six standard last?
Sixth seventh sixth last.
Six last ಅಂದ್ರ ಇದ ಲಾಸ್ಟ ನಂದ.
ಹ್ಮ್ ಹ್ಮ್ ಹ್ಮ್.